ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳ ದರ್ಬಾರ್, ಅದರಿಂದ ಆಗ್ತಾ ಇದ್ದ ಅವಾಂತರಗಳ ಬಗ್ಗೆ ಟಿವಿ ನೈನ್ ಏನ್ ರೋಡ್ ಗುರು ಶೀರ್ಷಿಕೆಯ ಅಡಿ ನಿರಂತರ ಅಭಿಯಾನ ಮಾಡಿತ್ತು. ಟಿವಿ ನೈನ್ ನಿರಂತರ ವರದಿಯ ಬೆನ್ನಲ್ಲೇ ಎಚ್ಚೆತ್ತ ಡಿಸಿಎಂ ಡಿಕೆ ರಾತ್ರೋರಾತ್ರಿ ಬೆಂಗಳೂರಿನ ರಸ್ತೆಗಳಿಗೆ ಇಳಿದು ಎಂಬತ್ತು ಕಿಲೋಮೀಟರ್ ರೌಂಡ್ಸ್ ಹಾಕಿ ಕಾಮಗಾರಿಯನ್ನ ಪರಿಶೀಲಿಸಿದ್ರು.
ರಾತ್ರೋರಾತ್ರಿ ಡಿಸಿಎಂ ಡಿಕೆಶಿ ರಸ್ತೆಗಿಳಿದಿದ್ದಾರೆ. ಅಧಿಕಾರಿಗಳ ಜೊತೆ ರಸ್ತೆ ಗುಂಡಿಗಳ ಪರಿಶೀಲನೆ ನಡೆಸುತ್ತಿದ್ದಾರೆ. ಮಧ್ಯರಾತ್ರಿವರೆಗೂ ಹಲವು ಏರಿಯಾಗಳಲ್ಲಿ ಸುತ್ತಾಡಿ ಅವ್ಯವಸ್ಥೆ ಖುದ್ದು ದರ್ಶನ ಮಾಡಿದ್ದಾರೆ. ಅಂದ್ಹಾಗೆ ಇದಕ್ಕೆಲ್ಲ ಕಾರಣ ಬೆಂಗಳೂರಿನ ರಸ್ತೆಗಳ ಗುಂಡಿ ಗಂಡಾಂತರಗಳ ವಿರುದ್ಧ ಟಿವಿ ನೈನ್ ಕನ್ನಡ ಮಾಡ್ತಾ ಇರೋ ಬೃಹತ್ ಅಭಿಯಾನ. ಟಿವಿ ನೈನ್ನ ಏನ್ ಗುರು ವರದಿಯ ಬಿಗ್ ಇಂಪ್ಯಾಕ್ಟ್. ರಾತ್ರೋರಾತ್ರಿ ರಸ್ತೆಗಿಳಿದ ಡಿಕೆಶಿ ಕಾಮಗಾರಿ ಪರಿಶೀಲನೆ. ಯಾವ ರಸ್ತೆಗೆ ಕಾಲಿಟ್ರೂ ಗುಂಡಿಗಳದ್ದೇ ಕಾರುಬಾರು. ಪ್ರಾಣ ಪಣಕ್ಕಿಟ್ಟು ವಾಹನ ಸವಾರರು ಸಂಚರಿಸಬೇಕಾದ ಸ್ಥಿತಿ. ಗುಂಡಿಗಳಿಂದಾಗಿ ಬ್ರ್ಯಾಂಡ್ ಬೆಂಗಳೂರು ಬ್ಯಾಡ್ ಬೆಂಗಳೂರು ಅನ್ನುವಂತಾಗಿದೆ. ಬೆಂಗಳೂರಿನ ಯಮ ಗುಂಡಿಗಳ ಬಗ್ಗೆ ಟಿವಿ ನೈನ್ ದೊಡ್ಡ ಅಭಿಯಾನವನ್ನೇ ನಡೆಸುತ್ತದೆ. ಏನ್ ರೋಡ್ ಗುರು ಎಂಬ ಹೆಸರಿನಲ್ಲಿ ಬೆಂಗಳೂರಿನ ರಸ್ತೆಗಳ ಅವ್ಯವಸ್ಥೆಯನ್ನ ಅನಾವರಣ ಮಾಡ್ತಿದೆ. ಇದು ಅಧಿವೇಶನದ ಕಲಾಪದಲ್ಲೂ ಚರ್ಚೆಯಾಗಿತ್ತು. ಇದೀಗ ಟಿವಿ ನೈನ್ ನಿರಂತರ ವರದಿಯಿಂದ ಕೊನೆಗೂ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಡಿಸಿಎಂ ಡಿಕೆಶಿ ನಿನ್ನೆ ರಾತ್ರಿ ಬೆಂಗಳೂರಿನ ರಸ್ತೆ ಗುಂಡಿ ಸಮಸ್ಯೆಗಳ ಪರಿಶೀಲನೆ ಮಾಡಿದರು. ಸರಿಯಾಗಿ ತಡರಾತ್ರಿ ಹನ್ನೆರಡು ಗಂಟೆ ವೇಳೆಗೆ ರೌಂಡ್ಸ್ ಕೈಗೊಂಡ ಡಿಕೆಶಿಗೆ ಬಿಬಿಎಂಪಿ ಆಯುಕ್ತ ಮಹೇಶ್ವರ್ ರಾವ್ ಸಾಥ್ ನೀಡಿದ್ರು.
ಕಾಂಗ್ರೆಸ್ನ ಕಚೇರಿ ಇಲ್ಲಿಂದ ಒಂದು ಐವತ್ತು ಮೀಟರ್ ಇದೆ, ಕ್ವೀನ್ಸ್ ರೋಡ್ ಅಲ್ಲಿ ನಾನು ಇರೋದು ನೋಡಿ.
ನಾವೊಂದು ಆ್ಯಪ್ ಮಾಡಿದ್ದೀವಿ. ಆ್ಯಪ್ ಹೆಸರೇನು ಕರೀತಿದ್ದೀವಿ, ಆ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ, ಪಿಟ್ ಮೈ ಸ್ಟ್ರೀಟ್ ಅಂತ. ಅದು ಎಲ್ಲ ಪಾಪ್ಯುಲರ್ ಮಾಡಿದ್ದೀವಿ. ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ, ಆ ಏರಿಯಾ ಹಾಕಿ, ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮಗೆ ವಾಟ್ಸಪ್ಪಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ. ಸೊ ಅದನ್ನು ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರ್ತು ನೋಡಿ ಅದನ್ನು ಲೆಕ್ಕ ಇಟ್ಕೊಂಡು ಅಂಥ ಜಾಗ.
ಬೆಂಗಳೂರಿನಲ್ಲಿ ರಾತ್ರಿ ಎಂಬತ್ತು ಕಿಲೋಮೀಟರ್ ಡಿಕೆಶಿ ರೌಂಡ್ಸ್. ಯಲಹಂಕ ಬಾಗಲೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚುವ ಕಾಮಗಾರಿ ವೀಕ್ಷಣೆ. ಮಧ್ಯರಾತ್ರಿ ಒಂದು ಮೂವತ್ತರವರೆಗೂ ಡಿಕೆಶಿ ಬೆಂಗಳೂರಿನಲ್ಲಿ ರೌಂಡ್ಸ್ ಹಾಕಿದ್ರು. ನಗರದ ವಿವಿಧೆಡೆ ಅಂದಾಜು ಎಂಬತ್ತು ಕಿಲೋಮೀಟರ್ನಷ್ಟು ಸಂಚರಿಸಿದ್ರು. ಯಲಹಂಕದ ಅಟ್ಟೂರು ಮುಖ್ಯ ರಸ್ತೆ ಮತ್ತು ಬಾಗಲೂರು ಮುಖ್ಯ ರಸ್ತೆಗಳಲ್ಲಿ ಗುಂಡಿ ಮುಚ್ಚುವ ಕಾಮಗಾರಿಯನ್ನ ಖುದ್ದು ಪರಿಶೀಲಿಸಿದ್ರು. ಡಾಂಬರು ಹಾಕುವ ಯಂತ್ರದ ಮೇಲೇರಿ ಕಾಮಗಾರಿ ವೀಕ್ಷಿಸಿದ್ರು.
ರಸ್ತೆ ಗುಂಡಿ ಸಮಸ್ಯೆ ಬಗ್ಗೆ ಟಿವಿ ನೈನ್ ವರದಿ ಪ್ರಸ್ತಾಪಿಸಿದ ಡಿಸಿಎಂ ಡಿಕೆಶಿ, ಇನ್ಮುಂದೆ ಎಲ್ಲೇ ರಸ್ತೆ ಗುಂಡಿ ಕಂಡು ಬಂದರೂ fit my street app fit my street app ಮೂಲಕ ಮಾಹಿತಿ ನೀಡಿದರೆ ನಮ್ಮ ಅಧಿಕಾರಿಗಳು ಗುಂಡಿ ಮುಚ್ಚಿಸುವ ಕೆಲಸ ಮಾಡ್ತಾರೆ ಅಂತ ತಿಳಿಸಿದ್ರು. ರಸ್ತೆ ಗುಂಡಿಗಳ ಶಾಶ್ವತ ಪರಿಹಾರಕ್ಕೆ ಕಾಂಕ್ರೀಟ್ ರಸ್ತೆ ಮಾಡಲಾಗುತ್ತೆ ಅಂದ್ರು.
ಅಭಿಯಾನ ರಸ್ತೆ ಗುಂಡಿಗಳ ಬಗ್ಗೆ ಆಗಿತ್ತು. ಈ ರಸ್ತೆ ಗುಂಡಿಗಳ ಅಭಿಯಾನದ ಬಗ್ಗೆ ನಿರಂತರವಾಗಿ ಹದಿನೈದು ದಿನಗಳಿಂದ ಟಿವಿ ನೈನ್ ವರದಿ ಮಾಡಿತ್ತು. ಈಗ ಈ ಒಂದು ವರದಿ ಸರ್ಕಾರಕ್ಕೆ ಮುಟ್ಟಿದ್ದು ಖುದ್ದು D C M D K Shivakumar ಅವರು ಮಧ್ಯರಾತ್ರಿ ಈಗ ಸಿಟಿ ರೌಂಡ್ಸ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ರಸ್ತೆ ಗುಂಡಿಗಳಿಂದ ಬಹಳಷ್ಟು ಸಮಸ್ಯೆ ಆಗ್ತಾ ಇತ್ತು. ಯಾವಾಗ ರಸ್ತೆ ಗುಂಡಿಗಳಿಗೆ ಮುಕ್ತಿ ಸಿಗುತ್ತೆ ಅಂತ ಜನ ಕೇಳ್ತಾ ಇದ್ರು. ಸರ್, ಇವತ್ತು ನೀವು ಮಿಡ್ ನೈಟು ರಸ್ತೆಗಿಳಿದಿದ್ದೀರಾ, ಏನ್ ಸರ್ ಈಗ?
ಜನ ಎಲ್ಲೆಲ್ಲಿ ಗುಂಡಿಗಳಿದೆ ನಮಗೆ ತಿಳಿಸ್ಬೇಕು. ಅವ್ರಿಗೆ ನಾವು ಆ್ಯಪ್ ಕೊಟ್ಟಿದ್ದೀವಿ, ಪೊಲೀಸ್ ಅವ್ರಿಗೂ ಹೇಳಿದ್ದೀವಿ, ಸಾರ್ವಜನಿಕರಿಗೆ ಹೇಳಿದ್ದೀವಿ, ನಿಮ್ಮ ನೀವು ಎಲ್ಲ ಮಾಡ್ತಾಯಿದ್ದೀರಿ. ಸೊ ಎಲ್ಲೆಲ್ಲಿದೆ ಅಂತ ನೀವು ತಿಳಿಸ್ತಾ ಇದ್ದೀರಿ. ಅಲ್ಲೆಲ್ಲ ಕಡೆ ನಮ್ಮ ಅಧಿಕಾರಿಗಳು ಹೋಗಿ ನೋಡ್ಕೊಂಡು ಬಂದು ಕ್ಲೀನಾಗಿ ಎಲ್ಲ ಲೆಕ್ಕ ಹಾಕಿ ಮೆಜರ್ಮೆಂಟ್ ಮಾಡಿ ಇಟ್ಕೊಂಡು ಒಂದೊಂದೇ ಒಂದೊಂದೇ ಮುಚ್ಕೊಂಡು ಬರ್ತಾಯಿದ್ದಾರೆ. ಈಗ ಲಾಸ್ಟು ಈಗ ಐದು ಸಾವಿರ ಚಿಲ್ಲರೆ ಮಾಡಿದ್ದು, ಈಗ ನಾಲ್ಕು ಸಾವಿರದ ನಾನ್ನೂರು ಜನಕ್ಕೆ ನಾ ಗುಂಡಿಗಳಿಗೆ ಆರ್ಡ್ರ್ ಕೊಟ್ಟಿದ್ದಾರೆ. ಎಲ್ಲ ಒಂದು ಕಡೆಯಿಂದ ಮಾಡ್ತಾಯಿದೆ, ಕೆಲವು ಚಿಕ್ಕದಿದೆ, ಕೆಲವು ದೊಡ್ಡದಿದೆ, ಎಲ್ಲ ಭಾಳ ಚೆನ್ನಾಗಿ ಕೆಲಸ ನಡೀತಾ ಇದೆ. ಕ್ವಾಲಿಟಿಗೆ ಮೂರ್ನಾಲ್ಕು ಥರ ಮಿಕ್ಸಿಂಗ್ ಇದೆ ಇಲ್ಲಿ, ಹಾಟ್ ಮಿಕ್ಸಿಂಗು, ಕೋಲ್ಡ್ ಮಿಕ್ಸಿಂಗು, ಬೇರೆ ಥರ ಎಲ್ಲ ಇದೆ. ಎಲ್ಲ ಕಡೆನೂ ಪ್ರಯತ್ನ ಮಾಡ್ತಾಯಿದ್ದೀವಿ. ಇನ್ನು ಹೊಸ ಇನ್ನೊಂದು ಬೇರೆ ತಂದಿದ್ದೀವಿ. ಇನ್ನು ಎರಡು ಎರಡು ಮೂರು ನಿಮಿಷಕ್ಕೆ ಒಂದೊಂದು ಮುಚ್ಚುವಂಥದ್ದೆಲ್ಲ ಒಂದು ಹೊಸ ಟೆಕ್ನಾಲಜಿನೂ ಬಂದಿದೆ, ಅದಕ್ಕೂ ಕೂಡ ಆರ್ಡರ್ ಕೊಡ್ತಾಯಿದ್ದೀವಿ.
ಸರ್, ಈಗ ಮಾನಿಟರ್
ಯಾರೇ ಗುಂಡಿ ತೆಗೆದ್ರೂ ಅವರು ಮುಚ್ಚಬೇಕಾದ ಅವ್ರ ಡ್ಯೂಟಿ, ಆ ಕೆಲಸ ಮಾಡಬೇಕು. ಅದಕ್ಕೆಲ್ಲ ನಾವು ಇನ್ನು ನೋಟಿಸ್ ಎಲ್ಲ ಕೊಡುವಂಥ ಕೆಲಸ ಮಾಡ್ತೀವಿ.
ಇತ್ತೀಚೆಗಷ್ಟೇ ಈಜಿಪುರ ಮೇಲ್ಸೇತುವೆ ಕಾಂಕ್ರೀಟ್ ಸ್ಲ್ಯಾಬ್ ಕುಸಿದು ಆಟೋ ಜಖಮಾಗಿತ್ತು. ಇಲ್ಲಿಗೂ ಡಿಕೆಶಿ ತೆರಳಿ ಪರಿಶೀಲಿಸಿದ್ರು. ಒಟ್ಟಾರೆ ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ ಟಿವಿ ನೈನ್ ಮಾಡ್ತಾ ಇರುವ ಏನ್ ಗುರು ಅಭಿಯಾನ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದೆ. ಕೊನೆಗೂ ಎಚ್ಚೆತ್ತುಕೊಂಡಿದ್ದು ನಾಲ್ಕು ಸಾವಿರದ ನಾನೂರು ರಸ್ತೆ ಗುಂಡಿಗಳನ್ನು ಮುಚ್ಚಲು ಸರ್ಕಾರ ಆದೇಶಿಸಿದೆ. Pradeep Chikkati, T V nine, Bengaluru.